News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ಮನುಕುಮಾರ್ ಎಚ್ ಕೆ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಸರ್ಕಾರಿ ಆಸ್ಪತ್ರೆ ಅಂದ್ರೆ ಸಾಕು, ಎಲ್ಲರೂ ಕೂಡ ನೆಗ್ಲಿಜೆನ್ಸಿ ವಹಿಸುವಂಥದ್ದು. ಈ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳತ್ತ ಏನು ಜನರು ಕೂಡ ಮುಖ ಮಾಡ್ತಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲೂ ಕೂಡ ಏನು ಸಾಕಷ್ಟು ಜನ ಅಂದ್ರೆ ಪ್ರತಿನಿತ್ಯ ಎಂಟುನೂರಕ್ಕೂ ಹೆಚ್ಚು ಜನರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ತಾ ಇರುವಂಥದ್ದು. ಇದನ್ನೇ ಬಂಡವಾಳ ಮಾಡ್ಕೊಂಡಂತ ಕದೀಮರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಏನು ಕಳ್ಳತನಕ್ಕೆ ಮುಂದಾಗಿರುವಂಥದ್ದು. ಹೀಗಾಗಿ ನಿನ್ನೆ ಕೂಡ ಏನೋ ಒಬ್ಬ ಕಳ್ಳ ರಾತ್ರಿ ಹನ್ನೆರಡು ಗಂಟೆಯ ನಂತರ ಆಸ್ಪತ್ರೆಯನ್ನ ಪ್ರವೇಶ ಮಾಡ್ತಾನೆ. ಆಸ್ಪತ್ರೆಯ ಒಳಗಡೆ ಬಂದಂತ ಸಮಯದಲ್ಲಿ ಆತನಿಗೆ ಏನು ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಮುಂದಾದಂತ ಸಮಯದಲ್ಲಿ ಏನೋ ಐನೂರು ರೂಪಾಯಿ ಹಣವನ್ನು ಸಹ ಕೊಡ್ತಾನೆ. ಐನೂರು ರೂಪಾಯಿಗೆ ಹಣಕ್ಕೆ ಚಿ ಏನು ಚಿಲ್ಲರೆ ಇಲ್ಲ ಅಂತ ಹೇಳಿದ ಇಂಥ ಹಿನ್ನೆಲೆಯಲ್ಲಿ ಮತ್ತೆ ವಾಪಸ್ ಹೋಗಿ ಮತ್ತೆ ಒಳಗಡೆ ಪ್ರವೇಶ, ಯಾರು ಇಲ್ಲದಂತ ಸಮಯವನ್ನ ಗಮನಿಸಿ ಒಳಗಡೆ ಪ್ರವೇಶ ಮಾಡ್ತಾನೆ. ಸಾರ್ವಜನಿಕರು ಯಾರಾದ್ರೂ ಕೇಳಿದ್ರೆ ನಾನು ಆಸ್ಪತ್ರೆಯ ಸಿಬ್ಬಂದಿ ಅಂತ ಹೇಳ್ತಾನೆ. ಆಸ್ಪತ್ರೆಯ ಸಿಬ್ಬಂದಿಗೆ ಕೇಳಿದ್ರೆ ನಮ್ಮ ಕಡೆಯವರು ಇಲ್ಲಿ ಅಡ್ಮಿಟ್ ಆಗಿದ್ದಾರೆ, ಹಾಗಾಗಿ ನಾನು ಒಳಗಡೆ ಬಂದಿದ್ದೀನಿ ಅನ್ನೋ ಅಂತ ಮಾತುಗಳನ್ನು ಸಹ ಹೇಳ್ತಾನೆ. ಹಾಗಾಗಿ ಏನು ಆಸ್ಪತ್ರೆಯ ಎರಡನೇ ಫ್ಲೋರ್ಗೆ ಈತ ಕೆಳಗಿನಿಂದ ಮೇಲಕ್ಕೆ ಹೋಗ್ತಾನೆ. ಕೆಳಗಡೆ ಫ್ಲೋರ್ನಲ್ಲಿ ಮೊದಲು ಎಲ್ಲ ವಾರ್ಡ್ಗಳಿಗೂ ಸಹ ಹೋಗಿ ಯಾರ್ಯಾರು ಮಲಗಿದ್ದಾರೆ, ಯಾರು ಯಾವ ವಾರ್ಡ್ನಲ್ಲಿ ಮಲಗಿಲ್ಲ ಅನ್ನೋದನ್ನು ಸಹ ಮೊದಲು ಎಲ್ಲವನ್ನು ಅಬ್ಸರ್ವ್ ಮಾಡ್ತಾನೆ. ಹಾಗಾಗಿ ಯಾರು ಎಲ್ಲರೂ ಮಲಗಿದ್ದಂತ ಏನು ವಾರ್ಡ್ಗೆ ತೆರಳಿ ಅಲ್ಲಿದ್ದಂತಹ ಏನು ಬ್ಯಾಗ್ನಲ್ಲಿದ್ದಂತ ಹಣ, ಒಡವೆ ಮತ್ತು ಬೀಗದ ಕೀಗಳನ್ನು ಸಹ ತೆಗೆದುಕೊಂಡು ಪರಾರಿ ಆಗ್ತಾನೆ. ಆ ಪರಾರಿ ಆಗೋದನ್ನ ಗಮನಿಸಿ ಸ್ಥಳೀಯರಿಗೆ ಅನುಮಾನ ಬಂದು ಆಸ್ಪತ್ರೆಯಿಂದ ಹೊರ ಹೋಗ್ತಿದ್ದಂತೆ ಆತನನ್ನ ಹಿಡಿದುಕೊಂಡು ಬಂದು ಆ ಪೊಲೀಸರಿಗೆ ಒಪ್ಪಿಸಿರುವಂತ ಕೆಲಸವೂ ಕೂಡ ಆಗಿರುವಂಥದ್ದು. ಪ್ರಮುಖವಾಗಿ ಈ ಎಲ್ಲಾ ಘಟನೆಗಳಿಗೆ ಪ್ರಮುಖ ಕಾರಣ ಅಂದ್ರೆ ಭದ್ರತಾ ಲೋಪ. ಅಂದ್ರೆ ಆಸ್ಪತ್ರೆಯಲ್ಲಿ ಕೂಡ ಈಗ ಪೊಲೀಸ್ ಇಲಾಖೆ ಕೂಡ ದಿನಕ್ಕೆ ಒಂದು ಬಾರಿ ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂತಾರೆ. ಅಂದ್ರೆ ಅಲ್ಲಿ ಒಂದು ಒಂದು ಬೀಟನ್ನ ಹಾಕ್ತಾರೆ. ಬೀಟ್ ಹಾಕಿದ ನಂತರ ಅವರು ಯಾರು ಕೂಡ ಹಾಸ್ಪಿಟ್ಲ್ ಬಳಿ ಹೋಗೋದಿಲ್ಲ. ಹಾಗಾಗಿ ಅಲ್ಲಿ ಏನು ಪ್ರೈವೇಟ್ ಭದ್ರತೆಯನ್ನು ಕೂಡ ಇಲ್ಲಿ ಆಸ್ಪತ್ರೆ ಸಿಬ್ಬಂದಿಗಳು ಕೂಡ ವಹಿಸಿರೋದಿಲ್ಲ. ಹಾಗಾಗಿ ಇದನ್ನೇ ಗಮನಿಸ್ಕೊಂಡು ಮತ್ತೆ ಪ್ರತಿನಿತ್ಯ ಸಹ ಏನು ನೂರಾರು ಸಂಖ್ಯೆಯಲ್ಲಿ ಜನರು ಬರೋದನ್ನ ಗಮನಿಸ್ಕೊಂಡು ಎಲ್ಲರೂ ಗಮನ ಆ ಕಡೆ ಈ ಕಡೆ ಹೋದಾಗ ಕೈ ಕಳ್ಳರ ಕೈ ಚಳಕ ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಏನು ಮೂರ್ನಾಲ್ಕು ತಿಂಗಳ ಹಿಂದಿನಿಂದಲೂ ಸಹ ಕೆಲವೊಮ್ಮೆ ಮೊಬೈಲು, ಪರ್ಸು, ಬ್ಯಾಗು ಈ ರೀತಿ ಕೆಲವು ವಸ್ತುಗಳು ಕಳ್ಳತನ ಆಗ್ತಾನೆ ಇದ್ದಾವೆ. ಪ್ರಮುಖವಾಗಿ ರಾತ್ರಿ ಹನ್ನೆರಡು ಗಂಟೆಯ ನಂತರ ಈ ಕಳ್ಳತನ ಪ್ರಕರಣಗಳು ಕಂಡು ಬರ್ತಾ ಇರೋಂಥದ್ದು. ರಾತ್ರಿ ಮಲಗಿರ್ತಾರೆ, ಬೆಳಗ್ಗೆ ಎದ್ದ ಕೂಡಲೇ ಏನೋ ಯಾವ್ದಾದ್ರು ಒಂದು ವಸ್ತುವನ್ನ ಕಳ್ಳತನ ಆಗಿರುವಂಥದ್ದು ಗಮನಕ್ಕೆ ಬರ್ತಾ ಇದೆ. ಹೀಗಾಗಿ ಏನೋ ದೊಡ್ಡಬಳ್ಳಾಪುರ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಸಹ ಈಗಾಗಲೇ ಪೊಲೀಸರಿಗೂ ಸಹ ಮನವಿ ಮಾಡಿರುವಂಥದ್ದು. ಇಲ್ಲಿ ಭದ್ರತೆಯ ಅವಶ್ಯಕತೆ ಇದೆ, ಹಾಗಾಗಿ ಸಿಬ್ಬಂದಿಗಳ ನಿಯೋಜನೆ ಮಾಡಿ ಅನ್ನುವಂಥ ಏನೋ ಪತ್ರವನ್ನು ಸಹ ಪೊಲೀಸ್ ಇಲಾಖೆಗೆ ಬರೆದಿರುವಂಥದ್ದು. ಅಲ್ಲದೆ ಖಾಸಗಿ ವ್ಯಕ್ತಿಗಳನ್ನು ಸಹ ಅಂದ್ರೆ ಔಟ್ಸೋರ್ಸ್ನಲ್ಲೂ ಸಹ ಭದ್ರತೆಗಾಗಿ ತೆಗೆದುಕೊಳ್ಳಲು ಸಹ ಆಡಳಿತಾತ್ಮಕವಾಗಿ ಕೆಲವೊಂದು ಸಮಸ್ಯೆಗಳಿದೆ. ಹಾಗಾಗಿ ಏನೋ ಇಲ್ಲಿ ಭದ್ರತೆಯ ವೈಫಲ್ಯ ಇರೋದ್ರಿಂದ ಈಗ ಕಳ್ಳತನ ಪ್ರಕರಣಗಳು ಪ್ರತಿನಿತ್ಯ ಜಾಸ್ತಿ ಆಗ್ತಿರುವಂಥದ್ದು.
ಅಣ್ಣ, ನಾವು ಇಲ್ಲಿಗೆ ಬಂದು ನಾಲ್ಕು ಐದು ದಿವಸ ಆಯಿತು. ನಾವು ಅಡ್ಮಿಟ್ ಮಾಡಿದ್ದೀವಿ. ನಮ್ಮ ದೊಡ್ಡಮ್ಮನೊಬ್ಬರನ್ನ ಅಡ್ಮಿಟ್ ಮಾಡಿದ್ದೀನಿ, ಅವ್ರ ಹೆಸರು ನೀಲಮ್ಮ ಅಂತೇಳಿ. ಸೊ ಒಂದು ಮೂರು ದಿವಸ ನಾನೇ ಇದ್ದೆ ರಾತ್ರಿ.
ತೊಂದರೆ ಏನಿರಲಿಲ್ಲ. ಮೂರು ದಿವಸ ಆದ್ಮೇಲೆ ನಾಲ್ಕನೇ ರಾತ್ರಿಗೆ ನನಗೆ ಸ್ವಲ್ಪ ಸ್ನಾನ ಮಾಡಬೇಕು ಅಂತ ಊರಿಗೆ ಹೋದೆ. ನಮ್ಮ ಅಕ್ಕನ ಕರೆಸ್ಬಿಟ್ಟು ಊರಿಗೆ ಹೋದೆ. ಊರಿಗೆ ಹೋದಾಗ ನಮ್ಮ ಅಕ್ಕನ ಬಿಟ್ಬಿಟ್ಟು ಹೋಗಿದ್ದೆ ರಾತ್ರಿ, ನೈಟ್ ಅವರಲ್ಲೇ ಇದ್ದರು. ಸೊ ಮೂರು ಗಂಟೆಯಲ್ಲಿ ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಮಲಗಿದ್ರಂತೆ. ಆಮೇಲೆ ಅಜ್ಜಿ ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಹೇಳ್ದಂತೆ. ಸೊ ಟಾಯ್ಲೆಟ್ಗೆ ಹೋಗೋಕೆ ಹೋಗಿ ಹ್ಯಾಂಡ್ ಬ್ಯಾಗು ಅಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ. ಸೊ ಬ ಟಾಯ್ಲೆಟ್ಗೆ ಹೋಗಿ ಬಂದಮೇಲೂ ಹ್ಯಾಂಡ್ ಬ್ಯಾಗು ಅಲ್ಲೇ ಇತ್ತಂತೆ. ಸೊ ಮಲಗಿದ್ದಾರೆ, ಮೂರು ಗಂಟೆ ಮಲಗಿದ್ದಾರೆ. ಮತ್ತು ನಾಲ್ಕು ಗಂಟೆಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದವ್ರೆ. ಮತ್ತೆ ಎದ್ದು ಇರಬೇಕಾದ್ರೆ ಅಷ್ಟೊತ್ತಿಗೆ ಹ್ಯಾಂಡ್ ಬ್ಯಾಗ್ ಇಲ್ಲ, ಹ್ಯಾಂಡ್ ಬ್ಯಾಗ್ ಕಳ್ತನ ಆಗೈತೆ. ಹ್ಯಾಂಡ್ ಬ್ಯಾಗಲ್ಲಿ ಬೀಗು, ಮನೆ ಬೀಗ, ಬೀರು ಬೀಗ ಮತ್ತು ದುಡ್ಡು ಎಲ್ಲ ಇಟ್ಕೊಂಡಿದ್ರಂತೆ. ಸೊ ದುಡ್ಡು ಹ್ಯಾಂಡ್ ಬ್ಯಾಗ್ ಸಮೇತನೇ ಇಲ್ಲ, ಕಳ್ತನ ಆಗೋಗಿದೆ. ಸೊ ನಾನಿಲ್ಲಿ ಕೇಳಿದೆ, ಆಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದೀನಿ. ಆಮೇಲೆ ಇನ್ನು ಅದೇನು C C T V footage ತೆಗಿತೀನಿ ಅಂತ ಹೇಳಿದ್ದಾರೆ. C C T V footage ತೆಗೆದ್ಮೇಲೆ ಯಾರು ಏನು ಅಂತ ಗೊತ್ತಾಗುತ್ತೆ. ಇಲ್ಲಿ ಸೆಕ್ಯೂರಿಟಿ ಇಲ್ಲ ರಾತ್ರಿ ಹೊತ್ತು. ತುಂಬ ಇಲ್ಲಿ ಬಡವರು ಭಾಳ ದುಡ್ಡಿಲ್ಲದೆ ಇರೋಂಥವ್ರೆ ಇಲ್ಲಿ ಬರೋವಂಥದ್ದು. ಭಾಳ ಬಡವರು ಬರ್ತಾರೆ. ಅವ್ರ ದುಡ್ಡೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಇಲ್ಲಿ ಬೆಳಗ್ಗೆ ಎದ್ದು ಮತ್ತೆ ಏನಾನ ಸ್ಕ್ಯಾನಿಂಗ್ಗೆ ಅದು ಇದು ಮೆಡಿಸನ್ ಬರ್ಕೊಟ್ರೆ ಅವ್ರ ಹತ್ರ ದುಡ್ಡು ಇರಲ್ಲ. ಭಾಳ ಬಡವರು ಇದ್ದಾರೆ, ಊಟಕ್ಕೂ ಸಹ ಇಲ್ಲದೆ ಇರೋರು ಬೇಜಾನ್ ಜನ ಇದ್ದಾರೆ ಇಲ್ಲಿ. ಸೊ ಇಲ್ಲಿ ಸೆಕ್ಯೂರಿಟಿ ಸರಿಯಾಗಿಲ್ಲ. ಸೊ ಸೆಕ್ಯೂರಿಟಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ ರಾತ್ರಿ ಯಾರಾದರೂ ಹನ್ನೊಂದು ಗಂಟೆ ಮೇಲೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಒಬ್ಬರು ಸೆಕ್ಯೂರಿಟಿನ ಹಾಕಬೇಕು. ಒಂದು ಒಡವೆಗಳಿರ್ತವೆ, ಮೈ ಮತ್ತು ಮಲಗಿರ್ತಾರೆ, ಸಣ್ಣ ಪುಟ್ಟ ಒಡವೆಗಳು ಹಾಕ್ಕೊಂಡಿರ್ತಾರೆ, ಮತ್ತು ಡಾಕ್ಟ್ರುಗಳ ಥರ ಏನೋ ಇದಾಕೊಂಡೆಲ್ಲ ಬರ್ತಾರೆ. ಗೊತ್ತಾಗಲ್ಲ ಯಾರು ಡಾಕ್ಟ್ರ್ ಯಾರು ಬೇರೆಯವ್ರು ಯಾರು ಅಂತ ಗೊತ್ತಾಗಲ್ಲ. ಸೊ ಹಂಗಾಗಿ ದಯವಿಟ್ಟು ಇದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಸ್ವಲ್ಪ ಇದ್ರ ಬಗ್ಗೆ ಗೊತ್ತಾಗೋ ಥರ ನೀವು ಹೇಳಬೇಕು.
ಆದರೆ ಹನ್ನೆರಡು ಐವತ್ತು ಸಮಯದಲ್ಲಿ ಆಸ್ಪತ್ರೆಗೆ ಒಬ್ಬರು ರೋಗಿ ಎದೆಗೆ ಪ್ಲಾಸ್ಟರ್ ಹಾಕ್ಕೊಂಬಿಟ್ಟು ನನಗೆ ತುಂಬ ಎದೆ ನೋವಿದೆ, ನನಗೆ ಡಾಕ್ಟ್ರಿಗೆ ತೋರಿಸ್ಬೇಕು ಅಂತ ಬಂದುಬಿಟ್ಟು ಇದ್ದಾರೆ. ಅಲ್ಲಿ ಹನುಮಂತು ಅಂತ ಒಬ್ಬರು ನಮ್ಮ ಸೆಕ್ಯೂರಿಟಿ ಇರ್ತಾರೆ, ಮತ್ತು ಧನಂಜಯ ಅಂತ ಸಿ ಎಚ್ ಹುಡುಗ ಇರ್ತಾನೆ, ಗ್ರೂಪ್ ಟಿಗಳು, ಸ್ಟಾಫ್ ನರ್ಸ್ಗಳು, ಡಾಕ್ಟರ್ ರಾಜೇಶ್ ಅಂತ ಸ್ಕಿನ್ ಡಾಕ್ಟರ್ ಎಲ್ಲ ಡಾಕ್ಟರ್ ಕರೆದು ಇರ್ತಾ ಇರ್ತಾರೆ. ಆಮೇಲೆ ಐದು ರೂಪಾಯಿ ಇದನ್ನು ಚೀಟಿ ಕೊಡಬೇಕು ಅಂದಾಗ ಐನೂರು ರೂಪಾಯಿ ನೋಟ್ ಕೊಟ್ಟಿರ್ತಾನೆ ಅವನು.
ಹ್ಞೂ
ಆಮೇಲೆ ಪರವಾಗಿಲ್ಲ ಚೀಟಿ ತೋರಿಸ್ಕೊಳಪ್ಪ ಅಂತಂದಾಗ ಮತ್ತೆ ನಾನು ಐದು ಐದು ರೂಪಾಯಿ ಚಿಲ್ಲರೆ ತರ್ತೀನಿ ಅಂತಲೂ ಹೋಗಿರ್ತಾನೆ. ಆ ಹೊರಗಡೆ ಹೋದ ಟೈಮ್ಗಳಲ್ಲಿ ಒಳಗಡೆ ಹೋಗಿ ಈ ಥರ ಹಿಂಗೆ ಡಾಕ್ಟ್ರಿಗೆ ತೋರ್ಸ್ಕೊಂಬರ್ತೀನಿ, ಆ ಡಾಕ್ಟ್ರ್ ಅಲ್ಲೇ ಇರ್ತಾರೆ ತೋರಿಸ್ತೀನಿ ಅಂತಂದನು ಮಿಸ್ ಮಾಡ್ಕೊಂಡು ಹೋಗಿ ಈ ಥರ ಘಟನೆ ಮಾಡಿದ್ದಾನೆ.
ಹ್ಞೂ ಏನು ಏನೇನು ಮಾಡಿದ್ದ ಸರ್?
ಅಲ್ಲಿ ಹೋಗಿದಾಗ ಅದೇನೋ ಕಳ್ಳತನ ಮೊಬೈಲ್ ತಗೊಳಕ್ಕೆ ವಾರ್ಡ್ ಒಳಗಡೆ ಹೋಗ್ಬಿಟ್ರು, ಮೊಬೈಲ್ ತಗೊಳುತ್ತೆ ಅಂತ ಪ್ರಯತ್ನ ಪಟ್ಟಾಗ ಅಲ್ಲಿ ರೋಗಿಗಳ ಸಿಬ್ಬಂದಿಗಳು ನಮ್ಮ ಹಿಡ್ಕೊಂಬಂದಿದ್ದಾರೆ.
ಹ್ಞೂ
ಅಷ್ಟಕ್ಕೆ ನಮ್ಮ ಸಿಬ್ಬಂದಿ ಎಲ್ಲ ಹೋಗ್ಬಿಟ್ಟು ಅವ್ರನ್ನ ಕೆಳಗಡೆ ಕರ್ಕೊಂಬಂದಾಗ, ನೀವೇ ನನ್ನ ಮೊಬೈಲ್ನಲ್ಲಿ ನಿಮ್ಮ ಮೊಬೈಲ್ ನನ್ನ ಜೇಬಲ್ಲಿ ಇಟ್ಬಿಟ್ಟು ನನ್ನ ಮೇಲೆ ಕಳ್ಳತನ ಆರೋಪ ಮಾಡ್ತಾ ಇದ್ದೀರಾ ಅಂತ ಗಲಾಟೆ ಮಾಡಿದ್ದಾರೆ.
ಹ್ಞೂ
ಈಗ ಅವರು ಸಿಬ್ಬಂದಿಗಳು ಬಂದಾಗ ಇಲ್ಲ ಕಳ್ಳತನ ಮಾಡಕ್ಕೆ ಬಂದ ಅವ್ರು ಕರೆಕ್ಟು ಪುರಾವೆ ಕೊಟ್ಟಾಗ ತಕ್ಷಣ ಪೊಲೀಸ್ ಕರೆಸ್ದಾಗ ಪೊಲೀಸ್ ಬಂದು ಕರ್ಕೊಂಡೋಗಿ ಇದು ಮಾಡಿ.
ಹ್ಞೂ ಅಂದರೆ ಈ ಹಿಂದೆನೂ ಇವನೇನಾದ್ರು ಇಲ್ಲಿ ಬಂದಿದ್ದ ಸರ್? ಈ ಹಿಂದೆ ಏನಾದ್ರು?
ಇದು ಇದು ಫಸ್ಟ್ ಟೈಮ್ ಈ ಥರ ಇಲ್ಲಿ ಬಂದಿರೋದು.
ಹಾಂ
ಒಟ್ಟು ಹದಿನೈದು ದಿನಕ್ಕೆ ಒಂದ್ಸರಿ ಬರ್ತಾರೆ.
ಈ ಥರ ಘಟನೆಗಳು ಹದಿನೈದು ಇಪ್ಪತ್ತು ದಿವ್ಸಕ್ಕೊಂದ್ಸಲ ನಡೀತಾ ಇರ್ತವೆ. ಹೀಗಾಗಿ ನಮಗೆ ಬರ್ತಾರೆ.
ಹಾಂ ಹಾಂ.
ಇಲ್ಲಿ ಎಷ್ಟು ಸೆಕ್ಯೂರಿಟಿ ಇದ್ದಾರೆ ಸರ್?
ನಮ್ಮಲ್ಲಿ ನಾಲ್ಕು ಜನ ಸೆಕ್ಯೂರಿಟಿಗಳಿದ್ದಾರೆ.
ಬೆಂಗಳೂರಿಗೆ ಕೂಗಳತೆ ದೂರದಲ್ಲೇ ಇರ್ತಕ್ಕಂಥ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಈಗ ಭದ್ರತಾ ವೈಫಲ್ಯದಿಂದ ಪ್ರತಿನಿತ್ಯ ಕಳ್ಳತನ ಪ್ರಕರಣಗಳು ಸಹ ಜಾಸ್ತಿ ಆಗ್ತಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೋ ಈ ಕಳ್ಳನ ಚಲನವಲನಗಳು ಸಹ ಈಗ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಆತ ಕೂಡ ಏನೋ ಬರ್ತಾ ಒಳಗಡೆ ಬರೋವಂಥ ವಿಡಿಯೋ ಇಂದ ಹಿಡಿದು ಏನೋ ಆತ ಕಳ್ಳತನ ಮಾಡಿ ಹೊರಗೆ ಹೋಗಿ ಮತ್ತೆ ಸಿಗಾಕೊಂಡಿರುವಂಥ ಎಲ್ಲ ದೃಶ್ಯಗಳು ಸಹ ಈಗ ನ್ಯೂಸ್ ಏಟೀನ್ಗೆ ಲಭ್ಯ ಆಗಿರುವಂಥದ್ದು. ಹಾಗಾಗಿ ಪ್ರತಿನಿತ್ಯನೂ ಕೂಡ ಏನೋ ಬರ್ತಕ್ಕಂಥ ರೋಗಿಗಳು ಈಗ ಸಮಸ್ಯೆಯನ್ನ ಎದುರಿಸ್ತಿರೋಂಥದ್ದು. ಹಾಗಾಗಿ ಇಲ್ಲಿ ಭದ್ರತೆಯನ್ನ ಕಲ್ಪಿಸಬೇಕು, ಏನೋ ಪೊಲೀಸರ ನಿಯೋಜನೆ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಈಗ ಆಡಳಿತಾತ್ಮಕವಾಗಿ ಏನೋ ಮನವಿಯನ್ನು ಸಹ ಮಾಡ್ತಾ ಇರೋಂಥದ್ದು. ಪ್ರಮುಖವಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥದ್ದು ಏನೋ ಎಲ್ಲರೂ ಕೂಡ ಬಡವರೇ ಆಗಿರ್ತಾರೆ, ಏನೋ ಹಾಗಾಗಿ ದೂರದ ಊರುಗಳಿಂದಲೂ ಸಹ ಬಂದಿರ್ತಾರೆ. ಇಲ್ಲಿಂದ ಅಪ್ ಅಂಡ್ ಡೌನ್ ಮಾಡಲು ಸಮಸ್ಯೆ ಆದಂತ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲಿ ತಂಗಿ ಅಂದ್ರೆ ಐದಾರು ದಿನಗಳ ನಂತರ ಡಿಸ್ಚಾರ್ಜ್ ಆಗೋವರೆಗೂ ಕೂಡ ಆಸ್ಪತ್ರೆಯಲ್ಲಿ ಇರ್ತಾರೆ. ಹಾಗಾಗಿ ಆಸ್ಪತ್ರೆ ಡಿಸ್ಚಾರ್ಜ್ ಆಗೋವರೆಗೂ ಕೂಡ ಅಲ್ಲೇ ಮಲ್ಕೊಂಡು ಏನೋ ಹೋಗಿ ಬರುವಂತ ಕೆಲಸವನ್ನು ಸಹ ಮಾಡ್ತಿರ್ತಾರೆ. ಇದನ್ನೇ ಗಮನದಲ್ಲಿಟ್ಕೊಂಡು ಏನೋ ಕಳ್ಳರು ಸಹ ಏನೋ ತಮ್ಮ ಕೈ ಚಳಕವನ್ನ ತೋರಿಸ್ತಾ ಇರೋದು. ಒಟ್ಟಾರೆ ಏನು ಇನ್ನಾದ್ರೂ ಏನೋ ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ ಏನೋ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳ್ಳರ ಹಾವಳಿಯನ್ನ ಕಡಿಮೆ ಆಗ್ತದ, ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ಕೊಂಡು ಅಲ್ಲಿ ಬಿ ಪೊಲೀಸ್ ಬೀಟ್ನ ಸಹ ಏನು ಹೆಚ್ಚಳ ಮಾಡ್ತದ, ಅಥವಾ ಆಡಳಿತಾತ್ಮಕವಾಗಿ ಆಡಳಿತ ಮಂಡಳಿ ಕೂಡ ಇನ್ನು ಖಾಸಗಿ ವ್ಯಕ್ತಿಗಳಿಂದ ಭದ್ರತೆಯನ್ನ ಕಲ್ಪಿಸುತ್ತಾ ಅನ್ನೋಂಥ ಕಾದ್ ನೋಡ್ಬೇಕಾಗಿರುವಂತದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.